ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದು SSP scholarship. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ಆರ್ಥಿಕ ಸಹಾಯಕ್ಕಾಗಿ ಸರ್ಕಾರದಿಂದ ನೀಡಲಾಗುವ ವಿದ್ಯಾರ್ಥಿ ವೇತನ ಇದು SSP scholarship ಅಂತ. ಆನ್ಲೈನ್ ಅರ್ಜಿ ಆಹ್ವಾನಿಸಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈ ಸ್ಕಾಲರ್ಶಿಪ್ನ ಪಡೆಯೋದು ಹೇಗೆ, ಇದ್ರ ಅರ್ಜಿ ಹೇಗೆ ಹಾಕೋದು, ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಳ್ಳೋಣ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಏನು ಓದ್ತಿರೋರಿಗೆ ಇದು, ಯಾವ ಅರ್ಹತೆ ಇರೋರಿಗೆ ಇದು ಸಿಗುತ್ತೆ, ಅಂದರೆ ಯಾವ ವಿದ್ಯಾರ್ಥಿಗಳಿಗೆ ಈ ವೇತನ ಸಿಗುತ್ತೆ ಅನ್ನೋದನ್ನು ಎಲ್ಲಾದ್ರ ಮಾಹಿತಿನ ನಾವು ತಿಳ್ಕೊಳ್ತಾ ಹೋಗೋಣ ಫ್ರೆಂಡ್ಸ್. ಕರ್ನಾಟಕ ಸರ್ಕಾರದಿಂದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದು ಇರುವಂಥದ್ದು. ಈ ವಿದ್ಯಾರ್ಥಿ ವೇತನಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು. ಮೆಟ್ರಿಕ್ ನಂತರ ಅಂದರೆ SLC ನಂತರ, SLC ಆದಂಥ ವಿದ್ಯಾರ್ಥಿಗಳು ನೆಕ್ಸ್ಟು ಮುಂದುವರೆದು PUC, diploma, ಪದವಿ, ತಾಂತ್ರಿಕ ಮತ್ತು ವೃತ್ತಿಪರ ಪದವಿ, ಸ್ನಾತಕೋತ್ತರ ಪದವಿ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಕರ್ನಾಟಕ ರಾಜ್ಯದಲ್ಲಿರುವ ವಿದ್ಯಾರ್ಥಿಗಳು ಈ ಅರ್ಜಿ ಸಲ್ಲಿಸಬಹುದು. ಈ SSP post matric ಇದಕ್ಕೆ ಸ್ಕಾಲರ್ಶಿಪ್ಗೆ ಬೇಕಾಗಿರುವಂಥ ದಾಖಲಾತಿಗಳನ್ನ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಕ್ಚುಲಿ ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಏನಾದರೂ ನಿಮಗೆ ಇರಿಟೇಟ್ ಅನಿಸಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಾಹಿತಿ ಇಂಪಾರ್ಟೆಂಟ್ ಇತ್ತು, ಹಾಗಾಗಿ ಕೋಲ್ಡ್ ಇದ್ದರೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಏನಾದರೂ ತಾಂತ್ರಿಕ ದೋಷ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. SLC ಅಂಕಪಟ್ಟಿ ಅಂದರೆ SLC marks card, Aadhaar ಸಂಖ್ಯೆ ಅಥವಾ Aadhaar card, mobile number, Aadhaar ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇಮೇಲ್ ID, college ದಾಖಲಾತಿ ಅಥವಾ ನೋಂದಣಿ ಸಂಖ್ಯೆ. ಅಂದರೆ ಇವಾಗ ನೀವು ನೆಕ್ಸ್ಟ್ ಇವಾಗ ಯಾವ ಕಾಲೇಜಿಗೆ ಸೇರ್ಕೊಂಡಿದ್ದೀರಲ್ವ ಅಲ್ಲಿದು ದಾಖಲಾತಿಗಳು, ಅಥವಾ ನೀವು ನಿಮ್ಮದು ಏನಿರುತ್ತೆ ರಿಜಿಸ್ಟರ್ ನಂಬರ್ ಅದಿದ್ರೂ ಓಕೆ. ವಿದ್ಯಾರ್ಥಿಯು ವಿಕಲಚೇತನರಾಗಿದ್ದರೆ UDID ಗುರುತಿನ ಸಂಖ್ಯೆ, ವಿಕಲಚೇತನರಾಗಿರೋರ್ಗೆ ಮಾತ್ರ ಇದು, ಇಲ್ಲಾಂದರೆ ಅದೇನು ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿಯು ವಾಸವಿರುವ ಜಿಲ್ಲೆ, ತಾಲೂಕು, ವಿಧಾನಸಭಾ ಕ್ಷೇತ್ರದ ಹೆಸರು ಮತ್ತು ಮನೆಯ ವಿಳಾಸ, ಸಂಬಂಧಪಟ್ಟ ದಾಖಲೆಗಳ ಈ ದೃಢೀಕರಣ ಸಂಖ್ಯೆ ಅನ್ವಯವಾದಲ್ಲಿ, ಅಂದರೆ ಅವಶ್ಯಕತೆ ಇದ್ದಲ್ಲಿ, ಹಾಸ್ಟೆಲ್ ವಿವರಗಳು, ಹಾಸ್ಟೆಲಲ್ಲಿ ಇದ್ದರೆ ಹಾಸ್ಟೆಲ್ ವಿವರ ಬೇಕಾಗತ್ತೆ, ಕುಟುಂಬ ಗುರುತಿನ ಸಂಖ್ಯೆ, ಇದಿಷ್ಟು ಬೇಕಾಗತ್ತೆ. ಇದ್ರ ಜೊತೆಗೆ ಫೋಟೋ, ಯಾರು ವಿದ್ಯಾರ್ಥಿ ಇರ್ತಾರೆ ಅವ್ರದ್ದು ಫೋಟೋ ಬೇಕಾಗತ್ತೆ. ಲಾಸ್ಟ್ ಡೇಟ್ ಬಂದು ಇದು ವರ್ಗಗಳ ಮೇಲೆ ಡಿಪೆಂಡ್ ಆಗಿದೆ. 30ನೇ ತಾರೀಕುವರೆಗೂ ಇದೆ ಈ ಮಂತು, ನವೆಂಬರ್ 30, 2024ರವರೆಗೂ ಇದೆ. ನಾನು ಲಿಂಕ್ ಇಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಲಿಂಕ್ನ ಓಪನ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲ ಡಾಕ್ಯುಮೆಂಟ್ಸು ರೆಡಿ ಮಾಡಿಕೊಂಡು ನೀವೇ ಆನ್ಲೈನಲ್ಲಿ ಹಾಕ್ಬೋದು ಅಥವಾ ಸೈಬರ್ಗಳಲ್ಲಿ ಹಾಕ್ಕೊಡ್ತಾರೆ, ಹೋಗಿ ಅಪ್ಲೈ ಮಾಡ್ಬೋದು friends. Thank you for watching.